ರಾಜ್ಯ ಸರ್ಕಾರದ ವಿರುದ್ಧ ಬಿಜೆಪಿಯವರು ಮತ್ತು ಜೆ ಡಿ ಎಸ್ ಪಾದಯಾತ್ರೆ ಮಾಡ್ತಾ ಇದ್ದಾರೆ ಬೆಂಗಳೂರಿನಿಂದ ಮೈಸೂರು ತನಕ. ಈ muda ಹಗರಣ ಮತ್ತು ವಾಲ್ಮೀಕಿ ನಿಗಮದ ಹಗರಣದ ಬಗ್ಗೆ ಏನು ಹೇಳ್ತೀರಿ?
muda ಹಗರಣದ ವಿಚಾರದಲ್ಲಿ ಈಗಾಗಲೇ ಮುಖ್ಯಮಂತ್ರಿಗಳು ಮಾಜಿ ನಿವೃತ್ತ ನ್ಯಾಯಾಧೀಶರಿಂದ ವಿಚಾರಣೆಗೆ ಈಗಾಗಲೇ ಆದೇಶ ಮಾಡಿದ್ದಾರೆ. ವಿಚಾರಣೆ ಆದ ನಂತರ ಹಾಲು ನೀರು ಎರಡೂ ಗೊತ್ತಾಗುತ್ತೆ. ಭಾರತೀಯ ಜನತಾ ಪಾರ್ಟಿಯವರಿಗೆ, ಜನತಾ ಪಾರ್ಟಿ ಜನತಾ ದಳದವರಿಗೆ ಯಾವುದೇ ನೈತಿಕ ಹಕ್ಕಿಲ್ಲ ಈ ಭ್ರಷ್ಟಾಚಾರದ ಬಗ್ಗೆ ಮಾತಾಡಲಿಕ್ಕೆ. ಆದ್ದರಿಂದ ಬೇರೆಯವ್ರ ಮೇಲೆ ಕಲ್ಲು ಹೊಡೆಯೋದಕ್ಕಿಂತ ಮೊದಲು ಅವರು ಗಾಜಿನ ಮನೆಯಲ್ಲಿದ್ದಾರೆ ಅಂತ ತಿಳ್ಕೊಂಡ್ರೆ ಭಾಳ ಒಳ್ಳೆಯದು.
ಹಾಗಾದ್ರೆ ಇದರಲ್ಲಿ ಈ ಎರಡೂ ಪ್ರಕರಣಗಳಲ್ಲಿ ಈ ಯಾವುದೇ ಹಗರಣಗಳು ಅಥವಾ ಅವ್ಯವಹಾರ ಆಗಿಲ್ಲ ಅಂತಾನೆ ಹೇಳ್ತೀರಾ?
ಈಗ ಹಗರಣ ಆಗಿದೆಯೋ ಇಲ್ಲ, ಆಪಾದನೆ ಆಗಿದೆ, ಆಪಾದನೆ ಮಾಡಿದ್ದಾರೆ. ನಿವೃತ್ತ ನ್ಯಾಯಾಧೀಶರ ನೇತೃತ್ವದಲ್ಲಿ ವಿಚಾರಣೆ ನಡಿ ನಡೆಯುತ್ತೆ. ಅದಲ್ಲದೆ ಬೇರೆ ವಿಚಾರಗಳಲ್ಲಿ C B I, E D ಎಲ್ಲ ಬಂದಿದೆ, ಮುಂದೆ ಬಂದಿದೆ. ಕಡೆಯದಾಗಿ ಅಂತಿಮವಾದ ಅಲ್ಲಿಂದ ಒಂದು ನಿರ್ಣಯ ಬಂದ ನಂತರ ಗೊತ್ತಾಗತ್ತೆ ಯಾರು ಎಲ್ಲಿದ್ದಾರೆ ಅಂಥೇಳಿ.
ಈಗ ಈ ಪ್ರ ಈ ಘಟನೆಗೆ ಸಂಬಂಧಿಸಿದಂತೆ ಅಂದ್ರೆ ಈಗ muda ಆಗ್ಬೋದು, ವಾಲ್ಮೀಕಿ ಆಗ್ಬೋದು, ಇದರಿಂದ congress ಗೆ ಅಥವಾ ರಾಜ್ಯ ಸರ್ಕಾರಕ್ಕೆ ಒಂದೇ ಒಂದೇ ಎಲ್ಲೋ ಹಿನ್ನಡೆ ಆಗ್ತಾ ಇದೆ ಅಂತ ಅನ್ಸುತ್ತೆ.
ಈಗ ರಾಜ್ಯ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ ಹಿನ್ನಡೆ ಮಸಿ ಬಳಿಬೇಕು ಅಂತೇಳಿ ನಿರಂತರವಾಗಿ ಭಾರತೀಯ ಜನತಾ ಪಾರ್ಟಿಯ ಸಂಘ ಪರಿವಾರದವರು, congress ಪಕ್ಷದ ವಿರೋಧಿಗಳು ಮಾಡಿಕೊಂಡೇ ಬಂದಿದ್ದಾರೆ, ಏನು ಹೊಸದೇನಲ್ಲ. Two G, three G, Colgate ಹತ್ತು ವರ್ಷ ಆಯಿತು. ಮಹಾನುಭಾವ ವಿಶ್ವಗುರು ಯಾರಿಗಾದ್ರೂ ಜೈಲಿಗೆ ಕಳಿಸಿದ್ರ? ಮಸಿ ಬಳಿದ್ಬಿಡೋದು, ನೀವು ತೊಳ್ಕೊಂಡಿರಿ ಅಂಥೇಳಿ. ಆದ್ದರಿಂದ ಈ ಒಂದು ನಾಟಕ ಹೋದ ಬಾರಿ ನಡೆದಂಥ ಲೋಕಸಭಾ ಚುನಾವಣೆಯಲ್ಲಿ ಉತ್ತರ ಕೊಟ್ಟಿದ್ದಾರೆ ಜನ. ಸುಳ್ಳು ಕ ಈ ಒಂದು ಗಾದೆ ಇದೆ, ಕಟ್ಟಿಟ್ಕೊಟ್ಟು ಬುತ್ತಿ ಹೇಳ್ಕೊಟ್ಟಿದ್ದ ಮಾತು ಭಾಳ ದೂರ ಬರೋದಿಲ್ಲ ಅಂಥೇಳಿ. ಸುಳ್ಳು ಭಾಳ ದಿವಸ ಇರೋದಿಲ್ಲ, ಸತ್ಯನೇ ಇರ್ತಕ್ಕಂಥದ್ದು. ಆದ್ದರಿಂದ ಏನು ಕರ್ನಾಟಕದಲ್ಲಿ ಆಗಿರ್ತಕ್ಕಂಥ ಘಟನೆಗಳು ಈಗಾಗಲೇ ಹಲವಾರು ಸಂಸ್ಥೆಗಳು, ನಿವೃತ್ತ ನ್ಯಾಯಾಧೀಶರೆಲ್ಲ ವಿಚಾರಣೆ ನಡೆಸ್ತಾ ಇರೋದ್ರಿಂದ ಅದರ ವರದಿ ಬಂದ ನಂತರ ಅದರ ಮೇಲೆ ಮಾತಾಡೋಣ.